ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಬಾರದು. ಆ ದಿನ ಚಂದ್ರನನ್ನು ನೋಡುವುದರಿಂದ ವ್ಯಕ್ತಿಯು ಕಳಂಕಕ್ಕೆ ಗುರಿಯಾಗುತ್ತಾನೆ ಮತ್ತು ಕಳ್ಳತನದ ಸುಳ್ಳು ಆರೋಪವನ್ನು ಹೊರಬೇಕಾಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಚತುರ್ಥಿಯ ದಿನದಂದು ಭಗವಾನ್ ಶ್ರೀಕೃಷ್ಣನು ಚಂದ್ರನನ್ನು ನೋಡಿದ್ದರಿಂದ ಅವನು ಶಮಂತಕ ಎಂಬ ರತ್ನವನ್ನು ಕದ್ದಿದ್ದಾನೆ ಎನ್ನುವ ಆರೋಪಕ್ಕೆ ಗುರಿಯಾಗುತ್ತಾನೆ. ಆದ್ದರಿಂದ ಈ ದಿನವನ್ನು ಕಳಂಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಪುರಾಣಗಳ ಪ್ರಕಾರ ಒಂದು ದಿನ ಗಣೇಶನು ಚತುರ್ಥಿ ತಿಥಿಯ ಭೋಜನವನ್ನು ಮುಗಿಸಿ ಮನೆಗೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎಡವಿ ಬೀಳುತ್ತಾನೆ. ಅವನಿಗೆ ಮೇಲೆ ಏಳಲು ಸಾಧ್ಯವಾಗುವುದಿಲ್ಲ. ಗಣೇಶನ ಈ ಸ್ಥಿತಿಯನ್ನು ನೋಡಿ ಆಕಾಶದಲ್ಲಿ ಇದ್ದ ಚಂದ್ರನು ಗೇಲಿ ಮಾಡಿ ಜೋರಾಗಿ ನಗಲು ಪ್ರಾರಂಭಿಸುತ್ತಾನೆ. ಇದರಿಂದ ಕೋಪಗೊಂಡ ಗಣೇಶನು ಚಂದ್ರನಿಗೆ ಶಾಪ ಕೊಡುತ್ತಾನೆ. ಇಂದಿನಿಂದ ನೀನು ನಿನ್ನ ರೂಪವನ್ನು ಕಳೆದುಕೊಳ್ಳುವಂತೆ ಆಗಲಿ ಮತ್ತು ಚತುರ್ಥಿ ತಿಥಿಯಂದು ಯಾರು ನಿನ್ನನ್ನು ನೋಡುತ್ತಾನೋ ಅವನು ಕಳಂಕಿತನಾಗುತ್ತಾನೆ ಎಂದು ಶಾಪವನ್ನು ನೀಡುತ್ತಾನೆ. ಚಂದ್ರದೇವನಿಗೆ ತಾನು ಮಾಡಿದ ತಪ್ಪಿನ ಬಗ್ಗೆ ಅರಿವಾಗುತ್ತದೆ. ಆಗ ಅವನು ದೇವಾನುದೇವತೆಗಳ ಜೊತೆಗೆ ಗಣೇಶನನ್ನೂ ಕೂಡ ಪೂಜಿಸಲು ಪ್ರಾರಂಭಿಸುತ್ತಾನೆ. ಆಗ ಗಣೇಶನು ಸಂತುಷ್ಟನಾಗಿ ವರವನ್ನು ಕೇಳುತ್ತಾನೆ. ಆಗ ಎಲ್ಲ ದೇವರುಗಳು ಮತ್ತು ದೇವತೆಗಳು ಗಣೇಶನ ಹತ್ತಿರ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಪ್ರಾರ್ಥಿಸುತ್ತಾರೆ. ಆಗ ಗಣೇಶನು ಒಮ್ಮೆ ನೀಡಿದ ಮೇಲೆ ಶಾಪವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ, ಆದರೆ ಅದರ ಮಿತಿಯನ್ನು ಕಡಿಮೆ ಮಾಡಬಹುದು ಎಂದು ಹೇಳುತ್ತಾನೆ. ಗಣೇಶನು ಚಂದ್ರದೇವನ ಶಾಪವನ್ನು ಕಡಿಮೆ ಮಾಡುತ್ತಾ ಪ್ರತಿ ತಿಂಗಳಿನ ಹದಿನೈದು ದಿನಗಳವರೆಗೆ ಚಂದ್ರದೇವನ ಕಲೆಗಳು ಹೆಚ್ಚಾಗುತ್ತವೆ ಮತ್ತು ಉಳಿದ ಹದಿನೈದು ದಿನಗಳು ಕಡಿಮೆಯಾಗುತ್ತವೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪ್ರಯತ್ನಕ್ಕೆ ಬೆಂಬಲವನ್ನು ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.